ಹಲೋ ಸ್ನೇಹಿತರೆ, welcome back to the channel. ಹೆಂಗಿದ್ರಿ ಎಲ್ಲರೂ? ನಾವೆಲ್ಲರೂ ಆರಾಮದೇವ್ರಿ ಸ್ನೇಹಿತರೆ, ತಾವೆಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತಾ ಇದ್ದೀನಿ. ಬರ್ರಿ, ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣಂತ. ಸ್ನೇಹಿತರೆ, ಟೈಮ್ ಬಂದುಬಿಟ್ಟು ಒಂದು 11 ಗಂಟೆ ಆಗಕ್ಕೆ ಬಂದೈತ್ರಿ. ಬಿಸಿಲೈತಿ ಸಿಕ್ಕಾಪಟ್ಟೆ, ನೋಡ್ತಾ ಇರ್ಬೋದು ನೀವು. ಸೊ ನಮ್ಮ ತನು ಪುಟಾಣಿ ಇಲ್ಲೇ ಎಲ್ಲ ರೆಡಿ ಮಾಡಿ ಇಟ್ಕೊಂಡ ನೋಡ್ರಿ ಸ್ನಾನಕ್ಕೆ. ಬೆಳಗ್ಗೆ ಚಾ ಟೋಸ್ಟ್ ತಿಂದಿದ್ಲ. ಸೊ ಇನ್ನೂ ಬ್ರಷ್ ಆಗಿಲ್ಲ, ಇನ್ನೂ ಟಿಫನ್ ಆಗಿಲ್ಲ ಆಕಿದ. ಈಗ ಬ್ರಷ್ ಮಾಡಿ, ಬುಷ್ ಮಾಡಿ, ಹೌದಲ್ಪ, ಸಾಮಿಗೆ ಮಾಡಿ ಆಗೊಂಡು ಏಗೊಂಡು, ಹೌದಲ್ಲ? ಈಗ ಜಳಕ ಇಲ್ಲಿ ಹೊರಗೆ ಹಾಕಾಕತ್ತೀನಿ ನೋಡ್ರಿ ಆಕಿಗೆ. ಬಿಸಿಲೈತಿ, ಸೊ ತಣ್ಣೀರ ಮಾಡಾಕತ್ತಾಳ. ಆಕಿಗೆ ಇಲ್ಲಿ ಮಾಡೋದು ಅಂದ್ರೆ ಭಾಳ ಖುಷಿ. ಯಾಕೆ ಗುಂಡು, ಹೇಳಿ ನಿಂಗೆ ಒಳಗೆ ಜಳಕ ಮಾಡಕ್ಕೆ ಇಷ್ಟನೋ ಹೊರಗೆ ಜಳಕ ಮಾಡಕ್ಕೆ ಇಷ್ಟನೋ?
ಹೊರಗ.
ಅದಕ್ಕೆ ಆಕಿಗೆ ಮಾಡಿಸ್ತಿರ್ತೀವಿ ರೀ, ಅವಾಗ ಅವಾಗ ಮಾಡಿಸ್ತಿರ್ತೀವಿ. ಇವತ್ತು ನೆನಪಾಯ್ತ, ಶೇರ್ ಮಾಡಾಕತ್ತೀನಿ. ಸೊ ಕೊಡಾಕ ಸ್ಟೂಲ್ ಇಟ್ಕೊಂಡಾಳ, ಸೋಪ್ ತೊಗೊಂಡು ಬಂದಾಳ. ಈಗ ನೋಡ್ರಿ ಪೇಸ್ಟ್ ಹಾಕೋಕತ್ತಾಳ, ಆಕಿನ ಮಾಡ್ತಾಳಂತೆ. ಹ್ಞೂ ಅಂದೀನಿ ಈಗ, ಆಮ್ಯಾಗ ನಾನು ಹೋಗಿ ಮಾಡಿಸ್ತೀನಿ. ಸ್ವಲ್ಪ ಕೈ ಕಾಲು ಎಲ್ಲ ಸ್ವಚ್ಛಗೆ.
ದುಂಬ ದುಂಬಾನು ತಿಕ್ಬೇಕು.
ಹಾಂ ನೋಡ್ರಿ, ದುಬ್ಬಾನು ತಿಕ್ಬೇಕಂತ. ನೀ ಬ್ರಷ್ ಮಾಡಮ್ಮ. ಸ್ವಚ್ಛ ತಿಕ್. ಇವತ್ತು ರಂಗೋಲಿ ನೋಡ್ರಿ, ಇದನ್ನ ಹಾಕ್ಯಾಳ ಕಾವೇರಿ. ಹೋಗ್ಯಾಳ ಕಾವೇರಿ ಡ್ಯೂಟಿಗೆ. ಮಗಳದ್ದು ಇವತ್ತು ಲಾಸ್ಟ್ ಎಕ್ಸಾಮ್ ಐತಿ. ಇವತ್ತು ಫ್ರೈಡೇ. ಸೊ ಇವತ್ತು ಲಾಸ್ಟ್ ಮುಗೀತು, ಎಕ್ಸಾಮ್ ಎಲ್ಲ ಮುಗಿದು ಆಕಿವ. ಇನ್ನೇನು ಬರ್ಬೋದು ಆಕಿನೂ ಮಧ್ಯಾಹ್ನ ಎಕ್ಸಾಮ್ ಮುಗಿಸಿ ನೋಡೋಣಂತ ಸ್ನೇಹಿತರೆ. ಮಗ ಅಂತೂ ಎರಡು ಕ್ಲಾಸ್ ಮುಗಿಸಿ ಬಂದು ಮನ್ಯಾಗ ಅದಾನಂತ. ಆಗಲ್ಲಿ ಕಾಲ್ ಮಾಡಿದ್ದೆ, ಮನ್ಯಾಗ ಅದಾನವ. ಹೋಗಿ ಬಂದ ಎರಡಕ್ಕೂ, ಕ್ರಿಕೆಟ್ ಕೋಚಿಂಗ್ ಆ್ಯಂಡ್ ಸ್ವಿಮ್ಮಿಂಗ್ ಎರಡು ಮುಗಿಸ್ಕೊಂಡು ಬಂದಾನ. ತಂಗಿದ 12 ಗಂಟೆ ಡ್ಯೂಟಿ ಐತಲ್ರಿ, ಹಿಂಗಾಗಿ ಅದಾನ ಮನ್ಯಾಗ. ನಂತರದಲ್ಲಿ ಬರ್ಬೋದು. ನಾನು ಆಕಿಗೆ ಜಳಕ ಮಾಡಿಸಿ ಮತ್ತೆ ಸಿಗ್ತೀನಿ ಸ್ನೇಹಿತರೆ. ಏಯ್ ಹಾಂ ನೆಟ್ ಮುಂದೆ ಸರ್ಸ್ಕೋ.
ಸ್ನೇಹಿತರೆ, ಎಲ್ಲ ಸ್ವಚ್ಛಗೆ ಜಳಕ ಮಾಡಿಸಿದೆ. ಲಾಸ್ಟಿಗೆ ನಾನೊಂದು ಸ್ವಲ್ಪ ಮಾಡ್ತೀನಿ ಅಂತ ಹೇಳಿ ನೋಡ್ರಿ, ತಲೆ ಮೇಲೆ ಆಕಿನ ಹಾಕ್ಕೊಂಡ್ಲ. ತಣ್ಣೀರೆಲ್ಲ ಆಕಿಗೆ ಮಸ್ತ್ ಮಜಾ ಬರಾಕತ್ತಿತ್ತು ಈ ಬಿಸಿಲಿಗೆ. ಆಮೇಲೆ ನಾವು ಯಾವ ರೀತಿ ಕೂದಲನ ಟವಲ್ಲೇ ಸುತ್ಕೊಳ್ತೀವಿ ಆ ಥರ ಸುತ್ಕೊಂಡಿದ್ಲ. ಆದ್ರೆ ಅದು ಬೀಚುತ್ತ ನೋಡ್ರಿ. ಈಗ ಶರಣಮ್ಮ ವಿಭೂತಿ ಮತ್ತು ಏನಪ್ಪ ಅಂದ್ರೆ ಭಂಡಾರ ಹಚ್ಕೊಳಕತ್ತಾಳು. ನೋಡ್ತಾ ಇರ್ಬೋದು ನೀವು. ಇಷ್ಟ ಕೊಂಡ ತೊಗೊಂಡ್ಬಂದು ಹಚ್ಕೊಂಡಿದ್ಲೆಲ್ಲ ಮೂಗ್ ಮೇಲೆಲ್ಲ ಬಿದ್ದಿತ್ತು. ಮತ್ತು ಟವಲ್ ತೆಗೆದು ಎಲ್ಲ ಒರೆಸಿದೆ ನಾನು. ಸೊ ಈಗ ರೆಡಿ ಆಗತ್ತಾಳೆ ನೋಡ್ರಿ. ಲಿಪ್ ಬಾಂಬ್ ಹಿಡ್ಕೊಂಡ ಬಿಡ್ತಾಳೆ.
ತಿಂತೂರು.
ಆತ ಭೂಷ? ಹ್ಞೂ, ತಿನ್ ಹಾಂ ತಿನ್. ನಿನ್ನೆ ಬ್ಯಾಂಕಿಂಗ್ ಕೆಲ್ಸಕ್ಕೆ ಹೊರಗೆ ಹೋಗಿದ್ನಲ್ರಿ, ಸೊ ದ್ರಾಕ್ಷಿ ತೊಗೊಂಡು ಬಂದಿದ್ದೆ.
ನಮ್ಮ ಮನ್ಯಾಗೂ
ನಾನಾ ಇಟ್ಟು ಬಂದೇನಮ್ಮ. ಅಲ್ಲ, ಅಪ್ಪಾಜಿ ಮನೆಗೆ ಸ್ವಲ್ಪ ಕೊಟ್ಟು ಬಂದಿದ್ದೆ, ಎಲ್ಲೊಂದು ಸ್ವಲ್ಪ ತೊಗೊಂಬಂದಿದ್ದೆ. ನಿನ್ನೆ ತರುಣ್ ಕರ್ಕೊಂಡು ಬೂ ಹೋಗಿದ್ದೆ ಅಲ್ಲ ನಾನು, ನೀ ಬಂದಿಲ್ಲ ಅಲ್ಲ ನಮ್ಮ ಜೊತೆ? ಬೂ ಹೋಗಿದ್ದೀವಿ ಹಂಗ ನಾವು.
ನಾನು ಇವತ್ತು ಅದಕ್ಕೆ
ರೆಡಿ ಆದಿ? ಹ್ಞೂ, ತಿನ್. ತಿಂದ ಮತ್ತೊಂದು ಸ್ವಲ್ಪ ಆಟ ಆಡ, ಆಮ್ಯಾಗ ಊಟ ಮಾಡಿ ಮಕ್ಕೊಂಬಿಡು, ಬಿಸಿಲು ಭಾಳ ಐತಿ. ಹ್ಞೂ.
ದ್ರಾಕ್ಷಿ ತಿಂದು.
ಆಟ ಆಡ.
ಇಲ್ಲ.
ಹ್ಞೂ.
ಮಕ್ಕೊಂಡಿದ್ದೆ.
ಈಗ
ಈಗ.
ಈಗ.
ಈಗ ಊಟ ಮಾಡಕತ್ತೀನಲ್ಲ ಇದು.
ಈಗ ಹಣ್ಣು ತಿನ್ನ, ಆಟ ಆಡ, ಆಮೇಲೆ ಊಟ ಮಾಡಿ ಅಂತಿ ಮಜ್ಜಿಗೆ ಸಾರು ಮಮ್ಮು.
ಇಲ್ಲ.
ಆಮೇಲೆ ಮಕ್ಕೋ ಅಂತಿ.
ಉಪ್ಪಿನ ತಿಂದಿನಲ್ಲ.
ಉಪ್ಪಿಟ್ಟು ನಾಷ್ಟ ಅದ.
ಹೊಟ್ಟೆ ತುಂಬ.
ಹಾಗೇನ ಸ್ನೇಹಿತರೆ, ಮಗಂದ ವೆಕೇಷನ್ ಕ್ಲಾಸ್ ಹೇಳಿದೆ ನಿಮಗೆ, ಕ್ರಿಕೆಟ್ ಕೋಚಿಂಗ್ ಅಂತ ಹೇಳಿ. ಸೊ ಇಷ್ಟು ದಿನ ಒಂದು ರನ್ನಿಂಗು, ಒಂದು ಟೈಪ್ ಎಕ್ಸಸೈಸು, ಥ್ರೋ ಬಾಲಿಂಗು ಇದನ್ನೆಲ್ಲ ಮಾಡಿಸಿದ್ರು. ಇವತ್ತಂತೂ ಬ್ಯಾಟ್ ಕೊಟ್ಟಿದ್ರು ಕೈ ಒಳಗೆ ಅವನಿಗೆ. ಫುಲ್ ಅಂದ್ರೆ ಫುಲ್ ಹ್ಯಾಪಿ ಆಗಿಬಿಟ್ಟಿದ್ದ. ಬ್ಯಾಟಿಂಗ್ ಸಿಕ್ಕಾಪಟ್ಟೆ ಇಷ್ಟ ರೀ ಅವನಿಗೆ. ಅದ್ರಾಗ ಈಗ ಮನೆ ಕಡೆ ಆಡೋ ಹೊತ್ನ್ಯಾಗೂ ಖಾಲಿ ಬ್ಯಾಟಿಂಗ ಬೇಕಂತಾನು. ಇಲ್ಲ ನನ್ಗೆ ಫಸ್ಟು, ನನಗೆ ಫಸ್ಟು ಅಂಥೇಳಿ. ಸೊ ಎಲ್ಲ ಮಕ್ಕಳು ಅದೇ ಥರ ಅಂದ್ಕೊಳ್ತೀನಿ. ಇವನಿಗೆ ಬ್ಯಾಟಿಂಗ್ ಅಂದ್ರೆ ತುಂಬಾ ಇಷ್ಟ. ಅದ್ರಾಗ ಇವತ್ತು ಇಲ್ಲಿ ಕೊಟ್ಬಿಟ್ಟಿದ್ರು, ಭಾಳನ ಮಸ್ತ್ ಖುಷಿಯಿಂದ ಆಡಕತ್ತಿದ್ದ. ಬಟ್ ಜನ್ರಲ್ಲಾಗಿ ಅವ್ರು ಯಾವ ರೀತಿ ಆಡ್ತಾರೆ ಅದನ್ನು ಆಡ್ತಿರ್ತಾರೆ. ಆದ್ರೆ ಕೋಚರ್ ಅವರಿಗೆ ಅವನಿಗೆ ಹೇಳ್ಕೊಡ್ತಾ ಇದ್ರೆ ಯಾವ ರೀತಿ ಬಾಲ್ ಬಂದ್ರೆ ನಾವು ಯಾವ ರೀತಿ ಲೆಗ್ ಎಲ್ಲ ಮೂಮೆಂಟ್ ಮಾಡಬೇಕು, ಹಂಗೆ ಹಿಂಗೆ ಅವೆಲ್ಲ ಇರ್ತಾವಲ್ರಿ, ಅದನ್ನೆಲ್ಲ ತಿಳಿಸ್ಕೊಡ್ತಾನೆ ಇದ್ದರು. ಇದೇ ರೀತಿ ಫುಲ್ ಹ್ಯಾಪಿ ಒಳಗೆ ಬ್ಯಾಟಿಂಗ್ ನಡ್ದಿತ್ತು ಅಂತ ಹೇಳ್ಬೋದು ನೋಡ್ರಿ. ಭಾಳನ ಖುಷಿಯಿಂದ ಹೋಗಕತ್ತಾನ, ಅದು ನಮಗೆ ಸಂತೋಷ ಅಂತ ಹೇಳ್ಬೋದು. ಹಚ್ಚಿದ್ದಕ್ಕೂ ಏನು ಬೇಜಾರು ಮಾಡ್ಕೊಳಕತ್ತಿಲ್ಲ. ಸ್ವಲ್ಪ ಎಕ್ಸಸೈಸು ಅದು ಇದು ತ್ರಾಸ ಅನ್ಸಾಕತ್ತೈತೆ ಅವನಿಗೆ, ಬಟ್ ಇಲ್ಲ, ಹೋಗಾಕತ್ತಾನ, ಭಾಳ ಖುಷಿಯಿಂದ ಹೋಗಾಕತ್ತಾನ. ನಮಗೆ ಅದ ಬೇಕಾಗಿದ್ದು ಮೇನ್ ಅಂದ್ರೆ ಅವನೊಂಚೂರು ಫಿಟ್ ಆಗಲಿ ಅಂತ ಹೇಳ್ಬಿಟ್ಟನ ನಾವು ಕಳ್ಸಕತ್ತಿದ್ದು. ಬಂದಿಂದ ಒಂಚೂರು ರೆಸ್ಟ್ ಮಾಡಿದ್ರು ಪರವಾಗಿಲ್ಲ.
ಹೋಗಾಕತ್ತಾನ ನೋಡ್ರಿ. ಮತ್ತು ಅಲ್ಲಿಂದ ಬಂದಾದ ನಂತರ ಸ್ವಿಮ್ಮಿಂಗ್ ಹೋಗ್ತಾನೆ. ಡೈರೆಕ್ಟ್ ಸ್ವಿಮ್ಮಿಂಗ್ ಮುಗಿಸ್ಕೊಂಡು ಬಂದು ಸ್ನಾನ ಗಿನ ಮಾಡಿ ಒಂಚೂರು ಟಿಫನ್ ಮಾಡಿ ರೆಸ್ಟ್ ಮಾಡ್ತಾನೆ. ಆಮೇಲೆ ಏನೈತಿ, ಸಿಕ್ಕಾಪಟ್ಟೆ ಫ್ರೆಂಡ್ಸ್ ಇದ್ದಾರೆ ರೀ ಅವ್ರ ಮನೆ ಕಡೆ. ಮತ್ತು ನನ್ನ ಹಳೆ ಬ್ಲಾಗ್ ಒಳಗೂ ನಾನು ತಂಗಿ ಮನ್ಯಾಗಿದ್ದಾಗೂ ನೋಡೇ ನೋಡಿರಿ ನೀವು, ಎಷ್ಟು ಶೇರ್ ಮಾಡೀನಿ. ಸಾಕಷ್ಟು ಮಕ್ಕಳಿದಾರ, ಎಲ್ಲರೂ ಸೇರಿ ಆಟ ಆಡ್ತಾರೆ. ಅದ್ರಾಗ ನಮ್ಮ ಭವಾನಿನೂ ಬಂದ್ಬಿಟ್ಟಿದ್ಲು ಒಂದೆರಡು ದಿವಸ, ಆಕಿನ್ನೂ ಕರ್ಕೊಂಡು ಲಗೋರಿ ಆಟ ಆಡಕತ್ತಿದ್ರು. ಸೊ ಅದನ್ನು ನನಗೆ ತಂಗಿ ಶೇರ್ ಮಾಡಿದ್ಲು, ಯಾಕಂದ್ರೆ ಆಕಿಗೂ ಖುಷಿ ಅನಿಸಿತ್ತು ಎಲ್ಲ ಮಕ್ಕಳು ಸೇರಿ ಈ ರೀತಿ ಆಟ ಆಡೋದು. ಅದನ್ನು ಚಲೋ ಅನ್ಸಕತ್ತಿತ್ತು ಆಕಿಗೆ. ಸೊ ನನಗೆ ವಿಡಿಯೋ ಮಾಡಿ ಶೇರ್ ಮಾಡ್ಕೊಂಡಿದ್ಲು, ಯಾಕಂದ್ರೆ ನನಗಂತೂ ಅಲ್ಲಿ ನೋಡೋಕ್ಕಾಗಂಗಿಲ್ಲ, ನಾ ಇಲ್ಲಿರ್ತೀನಿ. ಖುಷಿ ಆಯ್ತು. ಮತ್ತೆಲ್ಲ ನಾನು ತಂಗಿ ಮನ್ಯಾಗಿದ್ದಾಗಿಂದ ಮೂಮೆಂಟ್ ನೆನಪಾತು ನನಗಿದ್ನೆಲ್ಲ ನೋಡಿ. ನಾನು ಇದೇ ರೀತಿ ಅಲ್ಲೇ ಗ್ಯಾಲ್ರಿ ಒಳಗೆ ಕುತ್ಕೊಂಡು ಎಲ್ಲರೂ ಆಟ ಆಡೋದನ್ನು ನೋಡ್ತಾ ಇದ್ದೆ. ಅದ ನೆನಪಾತು ಅಂತ ಹೇಳ್ಬೋದು ನೋಡ್ರಿ. ನಾನು ತಂಗಿ ಮನ್ಯಾಗಿದ್ನೆಲ್ಲ ಅವಾಗಿಂದ ನನಗೆ ಎಷ್ಟೊಂದು ಮೆಮೊರೀಸ್ ಬಂದಂಗೆ ಅದು. ಸೊ ಈ ರೀತಿಯಾಗಿ ವೆಕೇಶನ್ ಮಕ್ಕಳದು ಸ್ಟಾರ್ಟ್ ಆಗಿದೆ ಅಂತ ಹೇಳ್ಬೋದು. ಆರಾಮ್ ಇನ್ನೂ ಒಂದು 1.5 ತಿಂಗಳೈತಿ, ಮಸ್ತ್ ಮಸ್ತಿ ಮಾಡ್ಬೋದು ಅವ್ರು ಹಿಂಗೆ ಅಂತ ಹೇಳಿ. ಮತ್ತು ಮಗಳದೆಲ್ಲ ಎಕ್ಸಾಮ್ ಕಂಪ್ಲೀಟ್ ಆದವು. ಇವತ್ತು ಹಿಂದಿ ಇತ್ತು, ಮುಗಿಸ್ಕೊಂಡು ಬಂದಿದ್ಲು. ಸೊ ಲಾಸ್ಟ್ ಎಕ್ಸಾಮ್ ಇತ್ತು, ಮುಗಿಸ್ಕೊಂಡು ಬಂದಿದ್ಲು. ಫುಲ್ ಹ್ಯಾಪಿ ಇದ್ರು ನೋಡ್ರಿ.
Hi friends.
Hi friends, ಏನು ಮಾಡಾಕತ್ತೀರಿ?
Hi friends.
ನೀವೇನು ಮಾಡತ್ತೀರಿ?
ನೀ ಮಾಡ.
ನೀ ಏನು ಮಾಡತ್ತಿ ಹೇಳ?
ನಾನು ಮೋಶ್.
ಮೋಮೋಸ್ ಕಟ್ಟಿ ಮ್ಯಾಗ ಕುತ್ಕೊಂಡು ಮೋಮೋಸ್ ಮಾಡಾತಿ.
ಮತ್ತದನ್ ಮಾಡ.
ಸ್ನೇಹಿತರೆ, ನಮ್ಮ ತನು ನೋಡ್ರಿ ಗ್ಯಾಸಿನ ಕಟ್ಟಿ ಮ್ಯಾಗ ಕುಂತಾಳ. ಬ್ಯಾಡ ಅಂದ್ರು ಕೇಳೊಳಗಳ, ಬಟ್ ಒಲಿ ತುಂಬಾನ ದೂರ ಐತಿ, ಅದಕ್ಕೆ ಇಲ್ಲಿ ಕುಂದ್ರಸಿನ ಆಕಿಗೆ. ಇಲ್ಲಾಂದ್ರೆ ನನಗೆ ಇಲ್ಲೇ ನಿಂತು ಬಿಡ್ತಾಳ, ಇಲ್ಲೇ ಸಮ ಆಗೋದಿಲ್ಲ. ಅದಕ್ಕೆ ಆಕಿಗೆ ಸರಿ ಬಿಡು ಇಲ್ಲೇ ಕೂಡು ಅಂತ ಹೇಳಿ ಕುಂದ್ರಸೀನಿ. ಏನಪ್ಪಾ ಅಂದ್ರೆ ಈಗ ಸಾಯಂಕಾಲ 5 ಗಂಟೆ ಟೈಮ್ ನೋಡ್ತಾ ಇರ್ಬೋದು. ಸೊ ಏನಂದ್ರೆ ನಮ್ಮಿಬ್ಬರಿಗಿನೂ ಏನಾಗೈತಿ, ಹಸಿವು ಆಗೈತಿ.
ಹಸು. ಮತ್ತೆ ಮೊಮೋಸ.
ಸೊ ನಾವೇನು ಮಾಡೇವಿ ಅಂದ್ರೆ 12:30 1 ಗಂಟೆ ಆಗಿತ್ತು ಊಟ ಮಾಡಿದಾಗ, ಹೌದಲ್ಲ? ಸೊ ಅವಾಗ ಊಟ ಮಾಡೀವಿ, ಈಗ ಹಸಿವಾಗ್ಯದ. ಸೊ ಇಬ್ಬರಿಗೆ ಏನಂದ್ರೆ ಮೋಮೋಸ್ ತಿನ್ನೋಂಗಾಗೈತಿ.
ಮೋಮೋಸ್.
ಸೊ ಎಲ್ಲ ಚಾಪಿಂಗ್ ಮಾಡ್ಕೊಂಬಂದೆ ನೋಡ್ರಿ ನಾನು. ಏನಪ್ಪ ಅಂದ್ರೆ ಉಳ್ಳಾಗಡ್ಡಿ, ಗಜ್ರಿ, ಕ್ಯಾಬೇಜು ಎಷ್ಟು ಸಣ್ಣ ಅಷ್ಟು ಸಾಧ್ಯ, ಎಷ್ಟು ಸಾಧ್ಯ ಅಷ್ಟು ಜಿನಗಾಗೆ ಹೆಚ್ಚಬೇಕು. ನಾನಂತೂ ಕೈಲೇನ ಹೆಚ್ಕೊಂಡು ಬಂದೇನಿ. ಮತ್ತು ಇಲ್ಲಿ ಒಗ್ಗರಣೆಗೆ ನೋಡ್ರಿ ಬೆಳ್ಳುಳ್ಳಿ, ಹಸಿಮೆಣಸು ಮತ್ತು ಲಾಸ್ಟಿಗೆ ಹಾಕಕ್ಕೆ ಕೊತ್ತಂಬರಿ ಇವನು ರೆಡಿ ಮಾಡ್ಕೊಂಡೀನಿ. ಮತ್ತು ಅದಕ್ಕೆ ಈ ಹಿಟ್ಟು ಇರೋದಕ್ಕೆ ಇದನ್ನ ಯೂಸ್ ಮಾಡಿದ್ರತಂತ ನಾವು ಮೊಮೋಸ್ ಪ್ಲ್ಯಾನ್ ಮಾಡೀವಿ. ಆಮ್ಯಾಗ ಮತ್ತು ಮೊಮೋಸ್ ಅಂದಮೇಲೆ ಅದಕ್ಕೊಂದು ಚಟ್ನಿ ಕೂಡ ಬೇಕಲ್ರಿ. ಅದಕ್ಕೆ ಚಟ್ನಿಗೆ ಇಲ್ಲಿ ಏನು ಮಾಡೇನಪ್ಪ ಅಂದ್ರೆ ನೀರು ಬಿಸಿ ಮಾಡಕ್ಕೆ ಇಟ್ಟಿದ್ದೆ, ಬಿಸಿ ಆಗ್ಯಾವು. ಇದಕ್ಕೆ ಏನು ಮಾಡೋಣ ಈಗ, ಮಸ್ತಾಗೆ ರೆಡ್ ರೆಡ್ ಟೊಮೆಟೊ ತೊಗೊಂಡೇನಿ ನೋಡ್ರಿ. ಟೊಮೆಟೊ ಬಾಯ್ಲ್ ಮಾಡ್ಕೋಬೇಕು. ಸೊ ಮಸ್ತ್ ಅನ್ನುವ ನೋಡ್ರಿ ಟೊಮೆಟೊ ಅದಾವ. ಆಮ್ಯಾಗ ಏನೈತಿ, ಇದಕ್ಕೆ ಒಂದಿಷ್ಟು ಬೆಳ್ಳುಳ್ಳಿನ ಹಾಕೋತೀನಿ ಇದ್ರಾಗ.
ಈ ಚಟ್ನಿಗೆ ಸ್ವಲ್ಪ ಬೆಳ್ಳುಳ್ಳಿ ಮುಂದಿದ್ರನ ಟೇಸ್ಟ್ ಆಗ್ತೈತ್ರಿ ಇದು. ಅದಕ್ಕೆ ಬೆಳ್ಳುಳ್ಳಿನೂ ಹಾಕೊಂಡಿನಿ. ಮತ್ತೇನು ಮಾಡ್ತೀನಿ, ಒಣ ಮೆಣಸನ್ನು ಕೂಡ ಇದಕ್ಕೆ ಸೇರಿಸ್ತೀನಿ. ಬ್ಯಾಡಗಿ ಮೆಣಸು ಸೇರಿಸ್ತೀನಿ ನಾನು. ಸೊ ಇದಕ್ಕೆ ನೋಡ್ರಿ ಒಂದು 8-10 ಅದಾವ ಅನ್ಕೊಳ್ತೀನಿ. ನಮ್ಮ ತನು ಸಾಕು ಬಿಡು, ಖಾರ ಹತ್ತೈತೆ ಅನ್ನಕತ್ತಾಳ. ಬಟ್ ಈ ಚಟ್ನಿ ಸ್ನೇಹಿತರೆ ಖಾರ ಖಾರ ಇದ್ರನ ಟೇಸ್ಟ್ ಇದು. ಅದಕ್ಕೋಸ್ಕರ ಆಕಿ ಕೆಚಪ್ ಕೊಡ್ತೀನಿ ಬಿಡ್ರಿ, ಇದೇನು ತಿನ್ನಲ್ಲಕಿ. ಈಗೇನೈತಿ ಮಸ್ತಾಗಿ ಇದು ಬಾಯ್ಲ್ ಆಗ್ಬೇಕು, ಅದಕ್ಕೆ ಮುಚ್ಚಿಟ್ಬಿಡೋಣ. ಮಸ್ತಾಗಿ ಕುದಿಲ್ರಿ ಇದು. ಇದು ಕುದ್ದ ಮೇಲೆ ಮುಂದಿನ ಕೆಲಸ ಐತಿ. ಈಗೇನೈತಿ ಮೊಮೋಸದ ಸ್ಟಫಿಂಗ್ ರೆಡಿ ಮಾಡ್ಕೊಳ್ಳೋಣ. ಸ್ನೇಹಿತರೆ, ಇನ್ನೊಂಚೂರು ಮೈದಾ ಹಿಟ್ಟು ಹಾಕಿ ಮಿದ್ದಿದೆ ನೋಡ್ರಿ ಹಿಟ್ಟು. ಅಂದ್ರೆ ಭಾಳನ ತಳುವಿರ್ತದಲ್ರಿ ಹೋಳಿಗೆ ಹಿಟ್ಟು. ಸೊ ಇದಕ್ಕೆ ಇನ್ನೊಂಚೂರು ಹಿಟ್ಟು ಹಾಕಿ ಮಿದ್ಕೊಂಡೆ, ಹಿಟ್ಟು ರೆಡಿ ಆಯಿತು. ಮತ್ತು ನಮಗೇನೈತಿ ಮೊಮೋ ಸ್ಟಫಿಂಗಿಗೆ ಮಸಾಲ ರೆಡಿ ಮಾಡೋಕೆ ಪೆಪ್ಪರ್ ಪೌಡರ್ ಖಾಲಿ ಆಗಿತ್ತು, ಮೆಣಸು ಪೌಡರ್. ಸೊ ಅದನ್ನು ಒಂಚೂರು ಹಂಗೆ ಬಾಡಿಸ್ಕೊಂಡೇನಿ, ಸ್ವಲ್ಪ ಕ್ರಂಚಿ ಆಗಲಿ ಮೆಣಸು, ಅಂದ್ರೆ ಪೌಡ್ರ್ ನೀಟಾಗಿ ಚೆನ್ನಾಗಿ ಬರ್ತೈತಿ. ಇದನ್ನೀಗ ನಾನು ಮಿಕ್ಸಿ ಮಾಡ್ಕೋತೀನಿ ನೋಡ್ರಿ, ಪೌಡ್ರ್ ಮಾಡ್ಕೊಳ್ತೀನಿ ನೋಡ್ರಿ ಫ್ರೆಂಡ್ಸ್. ಮಸ್ತಾಗಿ ಮೆಣಸು ಪೌಡರ್, ಪೆಪ್ಪರ್ ಪೌಡರ್ ರೆಡಿ. ಅಮ್ಮ ಏನು ಚಂದ ಘಮ ಘಮ ಅನ್ನಕತೈತಿ ಫ್ರೆಶ್ ಆಗಿ ಈಗ. ಸ್ನೇಹಿತರೆ ನೋಡ್ರಿ, ಮೊಮೋ ಸ್ಟಫಿಂಗ್ ಮಸಾಲೆ ರೆಡಿ ಆಯ್ತು. ಈಗೇನು ಭಾಳ ಬೆಂದಿಸ್ಬಾರ್ದ, ಕ್ರಂಚಿ ಇರ್ಬೇಕೆಲ್ಲ ಇವ. ಸೊ ಎಲ್ಲ ರೆಡಿ ಆಯ್ತು. ಇಲ್ಲೇನೈತಿ ಮೊಮೋ ಚಟ್ನಿ ನೋಡ್ರಿ, ನಾನು ಗ್ರೈಂಡ್ ಮಾಡಿದೆ. ಟೊಮೆಟೊ ಸಿಪ್ಪೆ ತೆಗೆದು ಬೆಳ್ಳುಳ್ಳಿ ಮತ್ತು ಒಂಚೂರು ಹಸಿ ಶುಂಠಿ ಹಾಕಿ ಅದೇನು ಬಾಯ್ಲ್ ಮಾಡ್ಕೊಂಡಿದ್ವಿ, ಒಣ ಮೆಣಸು, ಟೊಮೆಟೊ, ಬೆಳ್ಳುಳ್ಳಿ ಅದನ್ನು ಹಾಕಿ ಜೀರಿಗೆ, ಇಂಗು, ಉಪ್ಪು ಹಾಕಿ ಇದನ್ನ ನಾನು ಬಾಯ್ಲ್ ಮಾಡ್ಕೊಂಡೇನಿ. ನಾ ಏನು ಕಲರ್ ಹಾಕಿಲ್ರಿ, ಒಂದೀಟು ಕಲರ್ ಹಾಕಿಲ್ಲ. ಇದು ಬ್ಯಾಡಗಿ ಮೆಣಸಿನ್ಕಾಯ್ದ ಕಲರು ಮತ್ತು ಟೊಮೆಟೊ ಕಲರ್ ನೋಡ್ರಿ ಸಖತ್ತಾಗಿ ಬಂದೈತಿ.
ಏನು ಘಮ ಘಮ, ಏನೇನ ಘಮ ಘಮ ಮಾಡಕತ್ತಿ?
ಬರ್ರಿ, ಘಮ ಘಮ ಬಂತ.
ಅಳಿಯ ಬರ್ತಾನಂತೆ, ಘಮ ಘಮ ಮಾಡಿ.
ಅಯ್ಯ, ಇದೇನು ಅಳಿಯ ಏನಿದೆ ಜಗ ತಿರುತ್ತಾನ ನೋಡಿ ಚಾವಿ ತಗೊಂಡೆ.
ಹೌದನ?
ಯಾವಾಗ ಬಂತು ಬೆಂಗಳೂರು?
ಏ, ಬೆಂಗಳೂರು 2 ವರ್ಷಕ್ಕೆ ಬಂದಿವ.
ಹೌದಾ?
2 ವರ್ಷಕ್ಕೆ.
ಹಾಂ, ಆರಾಮ್ತಾರೆ ಎಲ್ಲಾರು?
ಯಾರ ಕರೀತಾಳೆ ಈಕೆನ?
ನೀ ಆರಾಮ್ದಿಲ್ವಾ ಅಡ್ಡಾಡಿ?
ಹೌದು, ಆರಾಮದೆ ನೋಡಿ.
ಹ್ಞೂ,
ಏನ್ ಅತ್ತಿ ಕಡೆ ಏನ್ ಮಾಡತ್ತಿ?
ಮೊಮೋಸ್ ಮಾಡತ್ತೀವಿ.
ಹೌದನ? ಇವತ್ತಾಕ?
ಅದು ಹೋಳ್ಗಿದ ಹಿಟ್ಟು ಉಳ್ದಿತ್ತು ಒಂದಿಟ್ಟು ಮೈದಾ ಹಿಟ್ಟು.
ಹೌದನ?
ಹಾಂ, ಅದಕ್ಕೆ ಹಂಗಾರ ಮಾಡಿದ್ರಾತಂತ. ತರುಣ ಅಯ್ಯಪ್ಪ, ಕರೆದ್ರ ಬರ್ತಿದ್ಲಕ್ಕಿ ಪಾಪ, ಹೌದಲ್ಲ?
ಎಲ್ಲಿ?
ಈಕಿನೂ ಕರೆದ್ರ ಬರ್ತಾಳೆ, ಈಕಿ ಬರುದಿಲ್ಲ.
ಹೌದನ?
ಏ ಇಲ್ಲ, ಆಟ ಆಡ.
ಹೌದವ್ವಾ.
ಇವತ್ ಲಗೋರಿ ಆಡಿದ್ವಿ ಅಷ್ಟ್ರು ಕೂಡಿ.
ಹೋಪ, ನನ್ನ ಮಗ ಒಂದ ಬರುದು.
ಇದನ್ನ ಹಂದೇನು ತಗೊಂಡ್ ಹಂದೆ ಅನ್ನ ತಗೊಂಡ್
ಮೊನ್ನೆದು ನೆನ್ಪರ್ದಿ ನೆನ್ಪರ್ದಿ?
ಏ,
ಹೌದು.
ಹಾ,
ಆರಾಮ ಅಕ್ಕ? ಬೇಡ.
ಆರಾಮತಿ. ನೀ ಆರಾಮ?
ಮಮ್ಮಿ, ಮೋಮೋಸ್ ಮಾಡಿ.
ಯಾಕೆ ನಿಂಗೆ ಹೇಳಿಲ್ಲ?
ಎಕ್ಸಾಮ್ ಮುಗೀತಾ?
ಇಲ್ಲ.
ರಜಾ ನನಗೆ?
ಇದು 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 ನೋಡಿ, ಅಲ್ಲಿ ಬೇಟರ್ ನೋಡಿ ಕಂಡು ಹಿಡಿದೆ.
ಹೌದಾ? ಈಗ ಏಟಲ್ಲ.
ಧನ್ ಧನ್ ಧನ್.
ಏ ಸಿಗಿಲ್ಲ. ಸ್ಟೀಮ್.
ಸ್ನೇಹಿತರೆ, ಮಕ್ಕಳಿಗೆಲ್ಲ ಕಾಲ್ ಮಾಡಿದ್ದೆ. ಸೊ ಬಂದರು, ಭವಾನಿನೂ ಇದ್ಲಲ್ಲ ಬಂದರು, ಮತ್ತು ಅರ್ಣಕ್ಕನೂ ಬಂದಿದ್ಲಂತ ಮನೆಗೆ. ಸೊ ಅವರು ಕೂಡ ಬಂದಾರ. ನಮ್ಮ ಮೊಮೋಸು ಅವ್ರು ಬರೋಕಂದ್ರೆ ರೆಡಿ ಕೂಡ ಆಗ್ಯಾವ, ನೋಡ್ತಾ ಇರ್ಬೋದು. ಸ್ವಲ್ಪ ಹಿಟ್ಟು ಮಿದು ಇದ್ದಿದ್ದಕ್ಕೆ ಮೋಮೋ ಶೇಪ್ ಏನು ಮಾಡೋಕ್ಕಾಗಲಿಲ್ಲ ನನಗೆ. ಸೊ ಮೋದಕ್ ಶೇಪ್ ಒಳಗೆ ನಾನು ಮಾಡಿದೆ. ಶೇಪ್ ಯಾವುದಾದ್ರೆ ಏನು ರೀ, ಮೋಮೋಸ್ ಟೇಸ್ಟ್ ಇಂಪಾರ್ಟೆಂಟ್. ಸೊ ಸಖತ್ತಂದ್ರೆ ಸಖತ್ತಾಗಿತ್ತು. ಚಟ್ನಿ ಅಂತೂ ಸೂಪರ್ ಅಂದ್ರೆ ಸೂಪರ್ ಆಗಿತ್ತು ರೀ ಸ್ನೇಹಿತರೆ. ಸೊ ಸರ್ವ್ ಮಾಡಿ ನೋಡ್ರಿ, 4 ಜನದ ಮಧ್ಯೆ ಇಟ್ಬಿಟ್ಟೀನಿ. ಸೊ ಇದು ಸೆಕೆಂಡ್ ಬ್ಯಾಚ್ ಅವರಿಗೆ ಕೊಟ್ಟಿದ್ದು ನಾನೀಗ. ಫಸ್ಟ್ ಬ್ಯಾಚ್ ಖಾಲಿ ಆಯಿತು. ಬಿಸಿ ಬಿಸಿಯಾಗಿ ಮಸ್ತ್ ಸ್ಪೈಸಿ ಚಟ್ಪಟ ಚಟ್ನಿ ಆಗೈತಿ ಮತ್ತು ಸೂಪರ್ ಟೇಸ್ಟಿಯಾಗಿದ್ವು ಸ್ನೇಹಿತರೆ, ಸುಳ್ಳು ಹೇಳೋದಲ್ಲ. ಮಸ್ತ್ ಅಂದ್ರೆ ಮಸ್ತಾಗಿದ್ವು. ನಾನು ಕೂಡ ಇಷ್ಟು ಚೆನ್ನಾಗಿ ಬರ್ತಾವಂತ ಅಂದ್ಕೊಂಡಿದ್ದೂ ಇಲ್ಲ. ಮಾಡಿದೆ, ಯಾಕಂದ್ರೆ ಸಿಜ್ವಾನ ಚಟ್ನಿ ಇತ್ತು, ಬಟ್ ಯಾಕೋ ನನಗೆ ಸರಿ ಅನ್ನಿಸ್ಲಿಲ್ಲ ಸಿಜ್ವಾನ ಇದ್ರ ಜೊತೆಗೆ. ಇಲ್ಲ ಮೋಮೋ ಚಟ್ನಿನೂ ಮಾಡೇ ಬಿಟ್ರಾಯ್ತು. ಹೆಂಗೋ ನಾನು ನಿನ್ನೆ ಫ್ರೆಶ್ ಟೊಮೆಟೊ ತೊಗೊಂಬಂದಿದ್ನೆಲ್ಲ, ಮಾಡಿದೆ, ಸಖತ್ತಾಗಿ ಬಂದೈತೆ ಬಿಡ್ರಿ. ಮತ್ತು ನಮ್ಮ ಅಕ್ಕಗೂ ಹಾಕಿ ಕೊಟ್ಟೆ. ಏ ಸಣ್ಣ ಹುಡುಗರಂಗೆ ಏನು ನನಗೆ ಕೊಟ್ಟಿವ ಅನ್ನಕತ್ತಿದ್ಲು. ಏ ಅಕ್ಕ ಟೇಸ್ಟ್ ನೋಡಂತ ಕೊಟ್ಟೆ. ಅಯ್ಯೋ ಮೊಮೋಸ್ ತಿನ್ನಕ್ಕೆ ಬಂದಂಗೆ ಅಥವಾ ನನ್ನ ಮನೆಗೆ ನಾನು ಅಂದ್ಲು. ಇರಲಿ ಬಿಡವ, ಏನು ನಿನ್ನ ಸಲುವಾಗಿ ಮಾಡಿಲ್ಲ, ನಾನು ಮಾಡೇನಿ, ಟೇಸ್ಟ್ ಮಾಡು ಅಂದೆ. ಸೊ ಆಕಿನೂ ಮೊನ್ನೆ ಬೆಂಗಳೂರಿಗೆಲ್ಲ ಹೋಗಿ ಬಂದ್ಲು. ಸ್ವಲ್ಪ ವಿಶೇಷವಾದ ಕಾರ್ಯಕ್ರಮ ಇದ್ದು ಅಲ್ಲೇ. ಏನಂತ ನಾನು ನಿಮ್ಗೆ ಮತ್ತೆ ತಿಳಿಸ್ತೇನೆ. ಖಂಡಿತವಾಗ್ಲೂ ಖುಷಿ ಆಯ್ತು ನನಗೂ ಕೂಡ. ನೋಡ್ರಿ ಮಸ್ತ್ ಎಂಜಾಯ್ ಮಾಡಾಕತ್ತಾರ. ಈಗಂತೂ ವೆಕೇಷನ್ ಅಲ್ರಿ, ಮಕ್ಳು ಏನಾದರೂ ಕೇಳ್ತಾನೆ ಇರ್ತಾರೆ. ಸೊ ಸಾಧ್ಯ ಆದಷ್ಟು ನಾನು ಯಾವಾಗವಾಗ ಏನಾದರೂ ಮಾಡಿರ್ತೀನಿ. ತುಂಬಾ ಇಷ್ಟಪಡ್ತಾರೆ. ನನ್ನ ಮಗಳಿಗೆ ಈ ಥರದ್ದೆಲ್ಲ ಇದ್ರೆ ತುಂಬ ಅಂದ್ರೆ ತುಂಬ ಖುಷಿ ಆಕಿಗೆ. ಇವತ್ತು ಮಗನೂ ಇಷ್ಟಪಟ್ಟ ಮೋಮೋಸ್. ಇನ್ನು ಚಿಟಿಮಿ ಅಂತೂ ಕೇಳೋದೇ ಬೇಡ, ಆಕಿಗಂತೂ ಭಾಳ ಅಂದ್ರೆ ಭಾಳ ಖುಷಿ ಆಗಿಬಿಡ್ತು. ನಾನು ಆ್ಯಕ್ಚುಲಿ ಇದಕ್ಕೆ ಮೆಣಸಿನ್ಕಾಯಿ ಹಾಕಿದ್ದೆ ಸ್ಟಫಿಂಗಿಗೆ. ಆಕಿಗೆ ಮೆಣಸಿನ್ಕಾಯಿ ಹಾಕದೇ ಇರೋ 4 ಮೋಮೋಸ್ ಬೇರೆ ಮಾಡೀನಿ, ಅವು ಇನ್ನೂ ಸ್ಟೀಮ್ ಮಾಡಿಲ್ಲ ರೀ ನಾನು. ಬಟ್ ಅಕ್ಕಿ ಅಂತೂ ಹೈಗುಡ್ಕೋತ ಇವ್ರ ಜೊತೆ ಇವನ್ನ ತಿನ್ಲಂತನೇ ಹೇಳ್ಬೋದು. ಮಸ್ತ್ ಖುಷಿ ಪಟ್ಲ ರೀ, ಆಕಿಗೂ ತುಂಬಾ ಇಷ್ಟ ಆಯಿತು. ಮತ್ತು ಭವಾನಿ ಒಂದೆರಡು ದಿವಸ ಬಂದಿದ್ಲು. ಚಿಕ್ಕಮ್ಮ ಊರಿಗೆ ಹೋಗಿದ್ಲು ನರ್ಗುಂದಕ್ಕೆ. ಗಿರೀಶನ್ ಕರ್ಕೊಂಡು ಹೋಗಿದ್ಲು, ಯಾಕಂದರೆ ಗಿರೀಶಿಂದ ಸ್ಕೂಲ್ ವೆಕೇಷನ್ ಅಲ್ರಿ ಈಗ, ಕರ್ಕೊಂಡು ಹೋಗಿದ್ಲು. ಬಟ್ ಈಕಿದ ಕಾಲೇಜ್ ಇತ್ತು, ಭವಾನಿದ ಕಾಲೇಜ್ ಇದ್ದಿದ್ದರಿಂದ ಆಕಿ ನರ್ಗುಂದಕ್ಕೆ ಹೋಗಿರಲಿಲ್ಲ, ಇಲ್ಲೇ ಬಂದಿದ್ಲು. ಸೊ ಹೀಗಾಗಿ ಮಸ್ತ್ ಖುಷಿ ಅನ್ನಿಸ್ತು ಆಕಿನೂ ಇದ್ಲು ಅಂತ ಹೇಳಿ. ಈ ಥರದ್ದೆಲ್ಲ ಸ್ನ್ಯಾಕ್ಸ್ ಮಾಡಿದ್ರೆ ಆಕಿಗೂ ತುಂಬಾ ಇಷ್ಟ, ಆಕಿನೂ ಮಾಡ್ತಾಳ್ರಿ. ಆಕಿನೂ ಇಂಥದ್ದೆಲ್ಲ ಮಾಡೋಕೆ ಎಕ್ಸ್ಪರ್ಟ್ ಅದಾಳ, ಮ್ಯಾಲಿಂದ ಮೇಲೆ ಏನಾದರೂ ಮಾಡೇ ಮಾಡಿರ್ತಾಳೆ. ಮತ್ತು ಇಲ್ಲಿ ಲಾಸ್ಟ್ ಅಂದ್ರೆ ಲಾಸ್ಟ್, ತೀರ ಲಾಸ್ಟ್ ಬ್ಯಾಚ್ ಅಂತಲೇ ಹೇಳ್ಬೋದು. ನನಗೆ ಕಾವೇರಿಗೆ ಮತ್ತು ನಮ್ಮ ತನುನು ಏನದಾವಲ್ರಿ, ಮೆನ್ಸ್ ಹಾಕ್ಲಾರ್ದು ಆ ಒಂದಿಷ್ಟು ಬಾಯ್ಲ್ ಮಾಡಾಕತ್ತಿದ್ದೆ ನಾನು. ಸೊ ಲಾಸ್ಟ್ ಬ್ಯಾಚ್ ಅಂತಲೇ ಹೇಳ್ಬೋದು. ಮಕ್ಕಳಂತೂ ತುಂಬ ಎಂಜಾಯ್ ಮಾಡಿದರು. ಸೊ ನೀವು ಟ್ರೈ ಮಾಡಿರಿ, ತುಂಬಾ ಸಿಂಪಲ್ ಆಗೈತಿ. ಮತ್ತು ಇದ್ರದ್ದು ಕಂಪ್ಲೀಟ್ ಆದ ರೆಸಿಪಿನ ನನ್ನ ರೆಸಿಪಿ ಚಾನಲ್ ಒಳಗೆ ಐತಿ, ಅಲ್ಲಾದರೂ ಹೋಗಿ ಚೆಕ್ಔಟ್ ಮಾಡ್ಕೊಳ್ರಿ. ಇಲ್ಲಾಂದ್ರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಅದರದ್ದು ಲಿಂಕ್ ಕೊಟ್ಟಿರ್ತೇನೆ, ಸಂಪೂರ್ಣವಾದ ಚಟ್ನಿ ಮತ್ತು ಮೊಮೋಸದ ರೆಸಿಪಿದು. ನೀವು ಚೆಕ್ಔಟ್ ಮಾಡ್ಕೊಂಡು ಆರಾಮಾಗಿ ಮಾಡಬಹುದು ಸ್ನೇಹಿತರೆ.